ಓ ಗುರುಪುತ್ರ, ನಿನ್ನ ಶುಭಾಶೀರ್ವಾದಗಳ ಅಮೃತದ ಮಳೆ ಸುರಿಯುತ್ತಿರಲಿ, ಅದರೊಳಗೆ ತಪ ತಪನೆ ತೋದುಕೊಳ್ಳಲಿ ನನ್ನ ದೇಹ. ಅಶ್ವತ್ಥಾಮ ಗುರುವೇ, ಇನ್ನಾರು ಕಾಣರು ನನ್ನ ಎದೆಯಾಳ. ನೀನೇ ಪಾಂಡವರಿಗೆ ಪ್ರತಿಕಾಳ. ಕೌರವೇಶನಿಗೆ ಬಲ್ಲಿದ ಬಿಲ್ಲಳ ಒದಗಿ ಬಂದ ಹೊತ್ತಿನಲ್ಲಿ ಕೌರವೇಶನ ಕಾಳ ಕತ್ತನ್ನು ಕಡೆದ ಅಗ್ನಿಮುಖ ಅಗಸ್ತ್ಯ ನೀನು. ಕುರುಪತಿ ವೀರ ಬಲ್ಲಾಳುಗಳ ನಡುವೆ ನಿನ್ನನ್ನೇ ನಂಬಿರುವೆ ನಾನು ನನ್ನ ಮಾಂಗಲ್ಯ ರಕ್ಷಿಸುವುದಕ್ಕೆ. ಯಮನಾಸುವ ನುಂಗುವ ಪ್ರತಿ ನೀಲಕಂಠನು ನೀನು.
ಓ ಕಾಮರಾಜ್ಯದ ಧೂರ್ತ ಪೋರಿ,
ಇದೇನಿದು ದೊರೆಯೇ ನಿಮ್ಮೆದೆಯ ಒಳದನಿ?
ಮಳೆ ಬಿಲ್ಲಿನ ಬಣ್ಣದ ಬಗೆಯ ನಗೆಯಲ್ಲಿ ನೀ ಕಾಲ ಕಳೆದಿರೆ ನನ್ನೊಡನೆ. ಎಲೆ ಭಾನುಮತಿ, ಆ ಗಂಧರ್ವನು ನನ್ನನ್ನು ಬಿಗಿದು ಕಟ್ಟಿರ್ದ ಕೋಡಗ ಗಟ್ಟನ್ನು ಎಂದು ನಿನ್ನ ಕೈಯಿಂದ ಬಿಚ್ಚುವುದಾಗಲಿಲ್ಲವೋ ಅಂದೇ ಮಣ್ಣೆಸೆದೆ ಈ ಕೌರವೇಶನ ಕಣ್ಣಿಗೆ.
ಅದೊಂದು ಒಡೆಯದ ಒಗಟಾಗಿದೆ ಇಂದಿಗೂ ನನ್ನ ಬಾಳಿನಲ್ಲಿ. ಆದರೆ ಇಷ್ಟು ಮಾತ್ರ ನಿಜ ನಾಥ, ಆ ಕೃಷ್ಣನ ತಂತ್ರಕಲೆ ಸ್ತ್ರೀಯತ್ವದ ನೆಲೆ ಅಮರ ಉಲ್ಲಾಸದಿಂದ ಜೊತೆಗೂಡಿ ಆ ದ್ರೌಪದಿಯ ಕೈ ಬೆರಳುಗಳ ಮುಂದೆ ಕುಣಿಯುತ್ತಿರುವಂತೆ ಕಾಣುತ್ತಿತ್ತು.
ಆ ಕಾರಿರುಳಿನ ಕತ್ತಲ್ ಗಬ್ಬವ ಕೊರೆವ ಮಿಂಚು ಹೊಡೆಯುವಂತೆ ಕಾಮಿನಿ ಎದೆಯಿಂದ ಚಿಮ್ಮಿ ಹೊಳೆಯುವುದೊಮ್ಮೆ ಮಿಂಚಿನಂತಹ ಮಾತು. ಅಂತೆ ಕಾಮಿನಿಯ ಕೋಕಕ್ಕೆ ಮಂಕಾಗಿ ಮೂಕಾಗಿದೆ ಈ ಜಗದ ಜಾಣತನ. ಏ ಕಾಪಟ್ಯದ ಆಕೃತಿಯ ಮೇಲೆ ಗರತೆ ಎಂಬ ಮುದ್ರೆಯನ್ನೊತ್ತಿ ಮೈಮರೆತೆ ಮೋಹ ಮೋಹದಳು ಮುಳುಗಿ.
ಓ ಎನ್ನ ದೊರೆಯೇ, ನೀ ಎನ್ನ ಜೀವನದ ನೌಕೆಗೆ ಧ್ರುವ ನಕ್ಷತ್ರ.
ಎಲೆ ಭಾನುಮತಿ, ಗಂಡನ ಆತ್ಮದೊಳ ಅಂತಃಶಕ್ತಿಯನ್ನು ತುಂಬುವಳು ಹೆಂಡತಿ. ಅವಳಾಗದಿರೆ ಗರತಿ ಆ ಪುರುಷನ ಪರಾಕ್ರಮಕ್ಕೆ ಚ್ಯುತಿ. ಎಲ್ಲಿ ಕಾಮಿನಿಯ ಕಣ್ಣಲ್ಲಿ ಕಾಮ ಕುಣಿದಾಡುತ್ತಿರುವುದೋ ಅಲ್ಲಿ ನಾಚಿ ಬಾರಳು ಜಯಲಕ್ಷ್ಮಿ. ಎಲ್ಲಿ ಸ್ವೈರ ವೃತ್ತಿ ಸುಳಿದಿರುವುದೋ ಅಲ್ಲಿ ದೊರಕದು ಜಯಸಿರಿಯ ದೊರೆತನ.
ಸೋಲಿನಿಂದಲೇ ಬಂದ ವಿಚಾರ ನಿರ್ಭರದಲ್ಲಿ ಕಿಡಿದುಂಬಿದ ನುಡಿಗಳಾಡಿದೆಯೋ ಸಿಡಿಲು ಬಡಿದಂತೆ. ಈ ಗರತಿಯ ಮೈ ಮೇಲೆ ಬಿದ್ದಿತ್ತು ಜಗದ ಹಾದರತನದ ಮಸಿ ಮುದ್ದೆ. ಜಗಜೀವನದ ಜಂಜಾಟದಳು ನೀವು ದಾರಿ ದಿಕ್ಕುಗಳನ್ನು ತಪ್ಪಿದರು ಭಾರತೀಯ ಗರತಿ ಎಂದಿಗೂ ದಿಕ್ಕು ತಪ್ಪುವುದಿಲ್ಲ.
ದಾರಿ ತಪ್ಪಿದೆ, ದಿಕ್ಕು ತಪ್ಪಿದುದು ನಿಜ. ಆದರೆ ಭಾನುಮತಿ, ಇನ್ನು ನನ್ನ ಕೈ ಹಿಡಿದು ದಿಟದ ದಾರಿಯಲ್ಲಿ ತಂದಿರಿಸಿದರು ನನ್ನ ಮಾವ ಶಕುನಿಯವರು.
ಓ ನನ್ನ ದೊರೆಯೇ, ನಿಮ್ಮ ಮಾವ ಶಕುನಿ ಕಲರೋದಯಿ. ಅವನಲ್ಲಿ ದೇವ ಭಾವನೆಗೆ ಎಳ್ಳು ನೀರು, ದ್ವೇಷ ಭಾವನೆಗೆ ಬೆಳೆ ನೀರು. ಆ ಗಂಧರ್ವ ಕಟ್ಟಿನ ಮಾತಿನೆತ್ತಿ ಬಿತ್ತಿರುವನು ಶಕುನಿ ವಿಷಕಾರುವ ಬೀಜಗಳನ್ನು ನಿಮ್ಮ ಹೃದ್ಭೂಮಿಯೋಳು.
ಓ ನನ್ನ ದೊರೆಯೇ, ನಾನು ನಿಮ್ಮ ರನ್ನ ಬಾಳಿನ ನೆಲೆಗಟ್ಟಿನ ಮೇಲೆ ಸ್ವರ್ಗ ಗಿಟ್ಟಿಸಲಾಶಿಸಿದರೆ ನಿಮ್ಮ ಮಾವನು ಛೇ! ನಾಥ, ಇನ್ನಾದರೂ ಇನ್ನಾದರೂ
ಭಾನುಮತಿ, ಇನ್ನು ನೀನು ಕುಣಿಸಿದಂತೆ ಕುಣಿಯುವನಲ್ಲ ಏ ಕೌರವೇಶ್ವರ.
ನಾನೆಂದೂ ಕುಣಿಸಿಲ್ಲ, ಕುಣಿಸಲಾಶಿಸಲಿಲ್ಲ. ಆದರೆ ನೀ ಕುಣಿದೆ ಕಾಂತ ಶಕುನಿಯದೆ ತಾಳಗತಿಲಿ. ಇನ್ನಾದರೂ ಜಾಗರೂಕನಾದರೆ ನಿನ್ನನ್ನು ತಡೆಯುವ ಧೀರರಿಲ್ಲ. ನಿನ್ನ ಗಂಭೀರ ಗರ್ಜನೆಗೆ ಕಂಪಿಸುವುದು ಜಗವೆಲ್ಲ. ಪ್ರಚಂಡ ಪರಾಕ್ರಮವೂ ನಿನ್ನೆದೆಯ ತುಂಬಿಹುದು. ಆದ್ದರಿಂದ ಆ ಶಕುನಿಯ ರೀತಿ ನೀತಿಗಳನ್ನೆಲ್ಲ ಒದ್ದು ನುಗ್ಗಿ ನಡೆಯನ್ನ ದೇವ. ರಾಜಕಾರಣದಲ್ಲಿ ಕಾಳರಾತ್ರಿ ಕವಿಯುತ್ತಿರಲಿ, ಘನ ಘೋರ ಖಡ್ಖಡಾಟದಲ್ಲಿ ಕೋಲ್ಮಿಂಚು ಥಳಿಸುತ್ತಿರಲಿ. ಗಂಡಸು ತನ್ನ ಗರತಿಯಾದ ಹೆಂಡತಿಯ ಹಿತದ ಮಾತಿಗೆ ಕಿವಿಗೊಟ್ಟು ಬಾಳಿನ ಭೂಮಿಯೊಳ ಹೆಜ್ಜೆಗಳನ್ನಿಟ್ಟರೆ ಆ ಯಮನ ಮುತ್ತಜ್ಜನದು ಭೀತಿ ಇಲ್ಲ ಆ ಗಂಡಸಿಗೆ.
ಓಹೋ, ಹೌದೇ? ನಿಜವೇ? ಅದೋ ಅದೋ ವಿದ್ಯುತ್ ವೇಗದಿಂದ ಓಡಿ ಬರುತ್ತಿದೆ ಆ ಯಮನ ಕೋಣ. ಕೇಳದೋ ಅದರ ಕರ್ಕಶ ಕಠೋರ ಕಂಠಧ್ವನಿಯನ್ನು. ಅಗೋ, ಅದೇನು ನಿನ್ನ ಕಂಗಳಲ್ಲಿ ಧಾರೆ ಮೂಡುತ್ತಿದೆ? ಅದೇನು ಉತ್ತರ ಕೊಡುತ್ತಿದೆ?
ನರೇಶನೇ, ಈ ಭಾನುಮತಿಯ ಕಂಠದಲ್ಲಿ ಸ್ವೈರಣಿಯ ಸ್ವರ ಉಂಟೇನೆಂದು ಕರೆದು ಕೇಳಿ ಕೋಗಿಲೆಯ. ಈ ಭಾನುಮತಿಯ ನಡೆಯಲ್ಲಿ ಜಾರಣಿಯ ಡೊಂಕ ಹೆಜ್ಜೆ ಇರುವುದೇನೆಂದು ಕೇಳಿ ಗಜಲಕ್ಷ್ಮಿಯ. ಈ ನಿಮ್ಮ ಪಟ್ಟದರಸಿಯ ನಡು ಒಡ್ಯಾಣಕ್ಕೆ ಇನ್ನಾವ ಗಂಡಸರು ಕೈ ಇಟ್ಟಿರುವರೇನೆಂದು ತಿಳಿದುಕೊಳ್ಳಿ ವನರಾಣಿ ಸಿಂಹಿಣಿಯ ಮುಖದಿಂದ.
ಮಾವನ ಮುಖದಿಂದ ಕೇಳಿ ತಿಳಿದಾಗಲೇ ಸಿಡಿಲೆರಗದಂತಾಯಿತು. ಎಲೆ ಭಾನುಮತಿ, ಕಾಲುಚಿತ ಕಳೆ ಬರವ ಕಡಿದಾಗೆದು ಮಣ್ಣು ಮುಚ್ಚಲೆ.
ಈ ಲೋಕ ಮುಚ್ಚುವ ಮಣ್ಣು ಪರಲೋಕಕ್ಕೆ ತೆರೆದ ಕಣ್ಣು. ಹೇಗಾದರೂ ಜೀವ ಬ್ರಹ್ಮವೆಂಬ ಸಮುದ್ರ ಸೇರಲಿ ತಿಳಿವಿನ್ನಾಚೆಯ ದಡದಲ್ಲಿ. ಸದ್ದಿಲ್ಲ, ಸದ್ದಿಲ್ಲ ಸಾರ್ವಭೌಮ, ಸದ್ದಿಲ್ಲ.
ದುರ್ಯೋಧನ! ಎಲವೆಲವೋ ದುರ್ಯೋಧನ, ನಾನಾರೆಂಬುದರ ಅರಿವು ಉದರಲಲ್ಲವೇ ನಿನ್ನ ಬರಿದಲೆಯೊಳಗಿಂದ ಅಂದು ನಿನ್ನ ಬಿಗಿದುಕೊಂಡೊಯ್ದಿದ್ದ ಆ ಚಿತ್ರಸೇನ ಗಂಧರ್ವನೇ ನಾನು. ಅಂದು ನಿನ್ನಂ ಬಿಡಿಸಿಕೊಂಡು ಬಂದಿದ್ದ ಅರ್ಜುನ ಎಂದು ನಿನ್ನ ಬದ್ಧ ವೈರಿ. ಅಂದಿನ ಭೀಷ್ಮ ದ್ರೋಣರಿಲ್ಲ ಇಂದಿನ ಹಸ್ತಿನಾವತಿಯಲ್ಲಿ. ಮತ್ತೆ ಅಶ್ವತ್ಥಾಮನ ಬಗೆಗೋಗಿ ನನ್ನೆದೆಗೇರಿದೆ ಬೇರೊಂದು ಬಣ್ಣ. ಕೆಲವೆಲವೋ ಕಲಾಗ್ರಣಿಯೇ, ಹೂವಿನ ಜಾಲದಲ್ಲಿ ಬಿದ್ದ ಹಕ್ಕಿಗಳಂತೆ ದಿಕ್ಕು ತಪ್ಪಿದ ಆ ಪಾಂಡವರ ಪಟ್ಟದರಸಿಯ ಉಟ್ಟ ಸೀರೆಯನ್ನು ಸೆಳೆಯಲಾಶಿಸಿದ ನರರಕ್ಕಸನೇ! ಛೆ! ಆ ಸಮಯದಳು ಪಾಂಡವರೆದೆಯಳು ಉಂಟಾದ ಪರಿತಾಪದ ಪರಿಚಯ ನಿನ್ನೆದೆಗೆ ಮಾಡಿಸಲಿಕ್ಕೆ ನಿಸರ್ಗ ನನ್ನ ಕೈಯಿಂದ ನನ್ನ ಕೈಯಿಂದ ಈ ನೋಟದ ಚಿತ್ತಾರವನ್ನು ಕೆತ್ತಿಸುತ್ತಿದೆ. ಮುಯ್ಯವನ್ನು ಮತಿಸಿ.
ಗರ್ವದೊಳಿರುವ ಗಂಧರ್ವನೇ, ಕರ್ಮ ನನ್ನನ್ನು ಕಟ್ಟಿ ಕೆಳಗುರುಳಿಸಲದನ್ನೇ ಮೆಟ್ಟಿ ನನ್ನೆದೆಯ ಗುರಿಯ ತಲುಪದೆ ತಡೆದವನಲ್ಲ ಈ ಜಲದಂಕಮಲ್ಲ. ಓ ಗಂಧರ್ವನೇ, ಬಾಗದೆ ಬದುಕುವ ಬಗೆಯ ಬಣ್ಣ ಹೊಯ್ದಿದೆ ಈ ಕೌರವೇಶನ ಕೆಚ್ಚದೆಗೆ. ಎಲ್ಲವೋ ಗಂಧರ್ವನೇ, ಹಠಯೋಗದ ದಿಟದ ಚಿತ್ತಾರ ಈ ಪುರುಷಾಕಾರ.
ನೀನೀಗ ನಿಶ್ಶಕ್ತನು, ನಿರಾಧಾರನು.
ಭೀಷ್ಮ ದ್ರೋಣ ಅಶ್ವತ್ಥಾಮರನ್ನು ಮೀರಿದ ಮಹಾವೀರ ಕರ್ಣನು ಕರಿಪುರದಲ್ಲಿರುವನೆಂಬುದನ್ನು ಕಾಣದೆ ಬಂದುದಕ್ಕೆ ನೀ ಬಂದಿಯಾಗುವೆ ಎಲ್ಲವೋ ಗಂಧರ್ವನೇ.
ಅಂದಿನ ಆ ಸಮಯದಳು ಕಣ್ಮಿಳಮಿಳನೆ ಮಿಟುಕಿಸುತ್ತಾ ನಿಂತು ನೋಡುತ್ತಿರುದನು ಆ ಕರ್ಣ, ಆ ನಿನ್ನ ವೀರ ಕರ್ಣ ಇಂದು ನನಗೆ ತೃಣ ತೃಣಕ್ಕೆ ಸಮಾನ. ಹ್ಮ್ ಇದೋ
ನಾಥ, ಏನಾಯ್ತು ನಾಥ? ನಾಥ,
ಆಹಾ ಭಾನುಮತಿ, ಅಂದಿನ ರತಿಯ ಚಿತ್ತಾರ ಇಂದಿಗೂ ಮಾಸಿಲ್ಲ.
ಮೂರು ಮೊನೆಯುಳ್ಳ ಕಾಳಿಯ ಕೈಯ ತ್ರಿಶೂಲಕ್ಕೆ ಜಂಗಿಲ್ಲ.
ಭಾನುಮತಿ, ಗಂಧರ್ವನು ಬೀಸುವ ಮಾಯೆಯ ಬಲೆ
ಅದೇನಂತಹ ಮಹತ್ವದಲ್ಲ ಯಮನ ಬಲೆ ಕತ್ತರಿಸಿದ ಗರತಿಯ ಧರ್ಮ ಬಲ್ಲಬಳಿಗೆ.
ಹ್ಮ್ ಆಹಾ, ನಿಂತು ನೋಡುತ್ತಿರು ದುರ್ಯೋಧನ, ನಿನ್ನ ನಲ್ಲೆಯ ಗಲ್ಲದ ಮೇಲೆ ಈ ಗಂಧರ್ವನು ತನ್ನ ದಂತ ಮುದ್ರೆಯನ್ನೊತ್ತುವ ರೀತಿಯನ್ನು. ಆ
ನಾಥ, ನಾಥ,
ಭಾನು, ಭಾನು, ಭಾನುಮತಿ, ಭಾನು.
ಭಾನುಮತಿ, ಆ
ನಾಥ, ನಾಥ!
ಇದು ನಾನದಾವ ನೋಟವನ್ನು ನೋಡುತ್ತಲಿರುವೆ. ಸಾಮ್ರಾಟ ಯಾರು? ಚಿತ್ರಸೇನ ಗಂಧರ್ವ, ಕುರುರಾಜ್ಯದ ವೈರಿ, ಕೆಲವೋ ಗುಣಹೀನ ಗಂಧರ್ವನೇ, ಕೈ ಸನ್ನೆ ಮಾಡುವ ಮೊದಲೇ ಗರ್ಜನೆ ಎಡಗಿದ ಸಿಡಿಲಿನಂತೆ ಕಾಣುತ್ತಿರುವೆಯಲ್ಲ. ಓ ಗಂಧರ್ವರಾಜನೇ, ಅಶ್ವತ್ಥಾಮನೆಂಬ ಆನೆ ಸತ್ತಿದೆ. ಅಶ್ವತ್ಥಾಮನೆಂಬ ಈ ನರ ಕೇಸರಿಗೆ ಮರಣವೇ ಇಲ್ಲ ಎಂಬುದು ಗೊತ್ತಾಗಿರಲಿಲ್ಲವೇ? ಇಲ್ಲವೇ? ಸುಳ್ಳಿಗೆ ತೊಟ್ಟಿಲು ಕಟ್ಟಿದ ಧರ್ಮರಾಯನ ಕಂಠದ ಜೋಗುಳ ಧ್ವನಿ ನಿನ್ನ ಲೋಕಕ್ಕೂ ಮುಟ್ಟಿತೆ. ಓ ಕಾಮಲೋಕದ ಕೇಚರನೇ, ಬಿಗಿ ಬಂದಿಲ್ಲದ ಕೀಚರಾಂಗನೆಯ ಮೂಗನ್ನು ಕೊಯ್ದು ಕೇಚರ ಕುಲದ ಗರ್ಭವನ್ನೇ ಸೀಳ್ದ ಆ ಗಂಡೆದೆಯೇ ಈ ಭಾರತೀಯ ಗಂಡು ಮಗುವಿನೊಳುಂಟೆಂಬುದನ್ನು ಗಂಟಿಟ್ಟುಕೊಳ್ಳೋ ಗಂಧರ್ವ ಪದರಿಗೆ. ನನ್ನನ್ನು ನೋಡಿದ ಕೂಡಲೇ ನಿನ್ನ ಕೈ ಕಾಲುಗಳ ನಾಡಿ ಸ್ಪಂದನ ನಿಂತು ನಿನ್ನನ್ನು ಕೊಲ್ಲಲು ಹ್ಮ್ ನನ್ನ ಧರ್ಮದ ಕೈ ಮೇಲೇಳದು. ಆದ್ದರಿಂದ ಬೇಗನೆ ಕಣ್ಮರೆಯಾಗು. ಹ್ಮ್ ಘೋರ ಗರ್ಜನೆಯೊಳು ಸಿಡಿಲಿನಂತೆರಗಿದ ಆ ಗಂಧರ್ವನು ಗರ್ಜನೆ ಎಡಗಿದ ಸಿಡಿಲಿನಂದದಿ ಮೌನದಲ್ಲಿ ಮರೆಯಾದುದೇಕೆಂಬುದರ ಕಾರಣ ಗೊತ್ತಾಯ್ತೆ ಗಜಪುರದರ್ಶನೆ. ಸಾಮ್ರಾಟ, ಒಂದಾನೊಂದು ಸಮಯದಲ್ಲಿ ನನ್ನ ಹೆತ್ತ ತಾಯಿ ನನಗೆ ಹೀಗೆ ಹೇಳಿದ್ದಳು, ಮಗು ಅಶ್ವತ್ಥಾಮ, ನಿನ್ನನ್ನು ಕಂಡ ಕೂಡಲೇ ಕಿಂಪುರುಷನ ಕಣ್ಮುಚ್ಚುವುದು, ಗಂಧರ್ವರ ಬಾಯಿಗೆ ಬೀಗ ಬೀಳುವುದು. ಆಗ ನಿನ್ನ ಹತ್ತಿರ ನಿಂತಿರುವ ಕುಲಸತಿ ಮಹಾಗರತಿ ಎಂದು ತಿಳಿ ಸಮಸ್ತ ಭಾರತಕ್ಕೆ, ಸಮಸ್ತ ಭಾರತಕ್ಕೆ ನನ್ನ ಹೆತ್ತಾಯಿ ಮಾತು ಸತ್ಯವಾಯ್ತೆಂದು. ಅಕ್ಕ, ಅಕ್ಕ.
ಓ ಗುರುಪುತ್ರನೇ, ಇದೇನನ್ನು ಆರಂಭಿಸಿದೆ?
ಏನಿಲ್ಲ ಅಕ್ಕ, ಬ್ರಾಹ್ಮಣ ಧರ್ಮವೇ ನನ್ನ ರೂಪದಲ್ಲಿ ಇಂದು ಬಾಗುತ್ತಿದೆ ಗರತಿಯ ಪಾದದಲ್ಲಿ. ಗರತಿ ಯಾವುದೇ ಕುಲದವಳಿರಲಿ, ಯಾವುದೇ ಮತದವಳಿರಲಿ, ಆಕೆಯ ನಾಮೋಚ್ಚಾರ ಮಂತ್ರೇ ಗಾಯತ್ರಿ ಮಂತ್ರ ಸಮಸ್ತ ಭಾರತಕ್ಕೆ. ನಮಸ್ತೆ.
ಮಂಗಳವಾಗಲಿ. ಅಶ್ವತ್ಥಾಮನೋರ್ವನೇ ಭುವನಮಲ್ಲ ಇಂದಿನ ಕುರು ಭೂಮಿಯೊಳು ಅಲ್ಲವೇ ನಾಥ?
ಓ, ನನಗೊಂದೂ ತಿಳಿಯದಾಗಿದೆ. ವಿಚಿತ್ರ ಸನ್ನಿವೇಶದಲ್ಲಿ ನಿಂತಿರುವೆ. ಬೆಳ್ಳಗಿರುವುದೆಲ್ಲ ಹಾಲಲ್ಲ.
ಓ ಛಲದಂಕಮಲ್ಲ, ಬರೀ ಸಂಶಯದಲ್ಲಿ ಕುರುಡು ನಂಬಿಗೆ ಗೊಲಿಯದಿರುವೊತ್ತಿ. ಬರೀ ಕಣ್ಣಿಗೆ ಕತ್ತಲು ಕಾಂತ ಕತ್ತಲು. ಕಣ್ ತೆರೆಯದಿರೆ ಸತ್ಯವಾಗಿ ಸೂರೆಗೊಳ್ಳುವರು ಹಗೆಗಳು ಹಸ್ತಿನಾವತಿ ಅಷ್ಟೈಶ್ವರ್ಯವನ್ನೆಲ್ಲ.
ಕಣ್ಣಿಲ್ಲ ಕತ್ತಲೆಗೆ, ಕಣ್ಣಿಲ್ಲ ಕತ್ತಲೆಗೆ, ಕಣ್ಣಿಲ್ಲ ಕತ್ತಲೆಗೆ.
ವಿಕಾರವಶನಾದ ಗಜಪುರದ ರಸನ ಬಿಡಾರವನ್ನು ನಾನು ಸೇರಲೇಬೇಕು, ನಾನು ಸೇರಲೇಬೇಕು.